ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlogs. ಬರೀತೀನಿ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ನೋಡಾಮಿ. ಎಲ್ಲರೂ ಹೆಂಗಿದ್ದೀರ? ಆರಾಮಿದ್ರಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಇವತ್ತು ಚಿಕ್ಕು ಮಿಕ್ಕೊಂದು ಪೇರೆಂಟ್ಸ್ ಮೀಟಿಂಗ್ ಅದ. ಸೊ ಅವ್ರಿಬ್ಬರದು ಸ್ಕೂಲಿಗೆ ಹೋಗ್ಬೇಕು. ಏನಾಗ್ತದ, ಏನು ಏನು ಸುದ್ದಿ ಅಂತ ನೋಡಕತ್ತೀವಿ. ಇಡೀ ದಿನ ನಾನು ಏನೆಲ್ಲ ಮಾಡೀನಿ ಅಂತ ಕೇಸಿಂದ ಅದನ್ನು ನೀವು ನೋಡ್ರಿ. ಇವತ್ತಿನ ಬ್ಲಾಗ್ ಮಾತ್ರ ಭಾಳ ಅಂದ್ರೆ ಭಾಳ ಚಂದ ಅಂದ್ರೆ ಚಂದ ಅದ. ನಿಮ್ಮೆಲ್ಲರಿಗೆ ಭಾಳ ಇಷ್ಟ ಆಗ್ತದ. ಎರಡು ದಿನ ಬ್ಲಾಗ್ ಅಂತೂ ನಿಮ್ಗೆ ಎಲ್ಲರಿಗೂ ಸ್ವಲ್ಪ ಬೋರಿಂಗ್ ಅನ್ಸಿರ್ಬೇಕು, ಬಟ್ ಈ ಬ್ಲಾಗ್ ಮಾತ್ರ ಸಖತ್ತಾಗದ ನೋಡ್ರಿ.
ಮಸ್ತನತೆ ಇವರಿಗೆ ಮೂರು ಮಂದಿಗೆ ಚಾಯ್ ಪರೋಟ ಇಟ್ಟೀನಿ. ಚಲೋ ತುಮ್ ತಿನ್ನೋ ಖಾವ್ ತಿನ್ ಮೂರು ಮಂದಿ ತಿನ್ರಿ ಈಗ.
ये रोटी है क्या?
हम्म
खा लिया।
ऐसे नहीं, ऐसे रोल करके चिक्कू उसको रोल करके दे दे शिवन्या को। नहीं नहीं, खाना चाहिए थोड़ा सा, स्कूल भूखे नहीं जाते बाबू। चलो खाओ। चिक्कू की रोल मार ಕೊಡುವ जरा। रुक जब अभी भैया करके देंगे, ऐसे नहीं, अभी यश भैया वो ले ले, तू ले ले। हाँ, अब उसमें डिप करके खा। हाँ ऐसे, वेरी गुड। हाँ ऐसे खाते। ಶಿವನ್ಯ ಕಿ ಚೋಟಿ ಕೇಸಿ ಲಗ್ ರही है ನಾ ಮಾಡಿ ನೋಡ್ರಿ ಅಕ್ಕಿಗೆ. ಈಗ ನಾ ಹೆಣಲ್ ಹಾಕಿ ನೋಡ್ರಿ ಎಷ್ಟು ಚಂದ ಕಾಣಿಸಕತ್ತದ. ಚಲೋ ಚಲೋ ತುಮ್ ತೀನೋ ಖಾओ, मैं ನಾ ಹಾಕಿ ಆತಿ ಹೂँ, ठीक है? ಚಲೋ. ಈಗ ನೋಡ್ರಿ ಮೂರು ಮಂದಿ ಕರ್ಕೊಂಡು ಕೆಸಿಂದ ಹೊಲತ್ತಿ ನೋಡ್ರಿ. ಇವತ್ತ ಪೇರೆಂಟ್ಸ್ ಮೀಟಿಂಗ್ ಅದ ಇವ್ರ ಸ್ಕೂಲ್ನಾಗ. ಈಗ ನಂಗೆ ಒಂದು ಸ್ವಲ್ಪ ಆರಾಮದ ನೋಡ್ರಿ. ಫಸ್ಟ್ ಮಿಕ್ಕೊಂದು ಶಿವನ್ಯನ್ ಕಂಪ್ಲೀಟ್ ಮಾಡಿಸಿ ಇವ್ರಿಗೆ ಮನೆಗೆ ಬಿಟ್ಟು ಮತ್ತು ಆಮ್ಯಾಗ ಚಿಕ್ಕು ಕರ್ಕೊಂಡು ಕೆಸಿಂದ್ರ ಅವ್ನ ಸ್ಕೂಲಿಗೆ ಹೋಗ್ಬೇಕು ನೋಡ್ರಿ. ಟೈಮ್ ಆಲಕತ್ತದ ಈಗ ಹತ್ತುವರೆ ಸಮಥಿಂಗ್, ಹತ್ತು ನಲ್ವತ್ತು ಹಂಗೆ ಆಲತ್ತದ. ಜಲ್ ಜಲ್ದಿ ಹೋಗ್ಬೇಕು, ಹನ್ನೆರಡುವರೆ ತನಕ ಅಷ್ಟೇ ಅದ ರೀ ಪೇರೆಂಟ್ಸ್ ಮೀಟಿಂಗ್. ಬರ್ರಿ ಈಗ ಜಲ್ ಜಲ್ದಿ ಹೋಗಾಮ. ಈಗ ಇದು ಪೇರೆಂಟ್ಸ್ ಮೀಟಿಂಗ್ ಅದಲ್ರಿ, ಫುಲ್ ಜಾಮ್ ನಡ್ದದ ನೋಡ್ರಿ ಈಗ. ನಾವು ನೋಡ್ರಿ ಈಗ ಇವ್ರ ಸ್ಕೂಲಿಗೆ ಹೋಗಿ ಬಂದೆ ಪೇರೆಂಟ್ಸ್ ಮೀಟಿಂಗಿಗೆ. ಇವ್ರದ್ದು ಹೆಂಗದ ಗೊತ್ತದ ರೀ, ಭಾರಿ ಅದ ನೋಡ್ರಿ. ಈಗ ಕ್ವಶನ್ ಪೇಪರ್ಸ್ ಕೈಯಾಗೆ ಕೊಟ್ಟ ಕ್ವಶನ್ ವಿತ್ ಆನ್ಸರ್ ಇವ್ರು ಲರ್ನ್ ಮಾಡಬೇಕು. ಈಗ ಎಕ್ಸಾಮ್ ಬರ್ತಾವ್ರಿ ಅವ್ರೀಗ ಇನ್ನೊಂದು ಹದಿನೈದು ಇಪ್ಪತ್ತು ದಿನದಾಗ.
स्कूल ऐसे तो
कोई बात नहीं, उसमें नहीं पता चलता। कोई बात नहीं, तुम दोनों घर जाओ, ठीक है? बाय। ठीक है, बाय बाय। हम मैं इसके स्कूल जाके आती हूँ, ठीक है?
टेन मल्टीप्लाई का सम हो जाना चाहिए दोनों के।
<laughs>
ಈಗ ನಾವು ನಾವು ಸ್ಕೂಲಿಗೆ ಹೊಂಟೇವಿ.
ಯಪ್ಪೋ ಗಡ್ಬಡ್ ಗಡ್ಬಡ್ ಫುಲ್. ಈಗ ಅವ್ರ ಇಬ್ಬರದು ಮುಗಿಸ್ದ ಅಲ್ಲಿ ಬಕ್ಕು ಪೇರೆಂಟ್ಸ್ ಬಂದಿರೋ ಅಲ್ಲಿ ಸ್ಕೂಲ್ನಾಗ ವಿಡಿಯೋ ಮಾಡಕ್ಕೆ ಆಗಲಿಲ್ಲಪ್ಪ. ಇಷ್ಟು ರಶ್ ಇತ್ತು, ಇಷ್ಟು ರಶ್ ಇತ್ತು, ಫೋನ್ ತೆಗಿಬೇಕಂದ್ರೆ ನನಗೆ ಒಲ್ಲ ಅನ್ನಿಸ್ತು. ಹಂಗಂತ ಕೇಸಿಂದ್ರೆ ಬಿಟ್ಟ. ಮತ್ತು ಶಿವನ್ಯ ಮಿಕ್ಕು ಭಾಳ ಚಾವು ಮಾಡ್ತಾರ ಸ್ಕೂಲ್ನಾಗ, ಅದನ್ನು ಹೇಳಕತ್ತಿದ್ರು. ಈಗ ಅವ್ರ ಅವ್ರ ಮಮ್ಮಿ ಬರೋಣ, ಅವ್ರ ಮಮ್ಮಿನೂ ಹೇಳಂತಾರ, ನಮ್ಮವನು ಬಕ್ಕು ಚಾವು ಮಾಡಕ್ ಕಲ್ತಾರ ಅಂತ ಹೇಳಕತ್ತಿದ್ರು.
ಇನ್ನ ಒಬ್ಬ ಹುಡುಗಾನ
ಇನ್ನೋ ಒಂದ್ ಇಬ್ಬರು ಹರ ಇಬ್ರು ಇವ್ರದೊಂದು ಗ್ರೂಪೇ ಅದ ಅಂತ ಒಂದು ಇವ್ರದೊಂದು ಗ್ರೂಪ್ ಅದ, ಇವ್ರು ಭಾಳ ಮಸ್ತಿ ಮಾಡ್ತಾರಂತ ಅದನ್ನು ಹೇಳಕತ್ತಿರೋರು ಮೇಡಮ್.
ಇವ.
ಸೊ ಈಗ ಅವ್ರಿಬ್ರಿಗೆ ಮನಿಗ್ ಕಟ್ ಕೊಟ್ಟು ಕಳಿಸ್ಬಿಟ್ಟೇನಿ. ಈಗ ಇವ್ನಿಗೆ ಕರ್ಕೊಂಡ್ ಕೆಸಿರ ಇವನ್ ಸ್ಕೂಲಿಗೆ ಹೊಂಟಿ ನೋಡ್ರಿ ನಾನು.
ನಂದ್ರೆ ಸ್ಕೂಲ್ ಸ್ಕೂಲ್ ಗ್ರೂಪ್ ಅದ ಈಗೆಲ್ಲ.
ಹಾ, ಅವರೆಲ್ಲ ಪರ್ಸನಲ್ ಗ್ರೂಪ್ ಮಾಡ್ಯಾರ ಅವರೆಲ್ಲ.
ಆದ್ರೂ ನಮ್ದು ಬಿ ಅದ, ಆದ್ರೆ ನಾವ್ ಹಂಗ್ ಮಾಡ್ತಾವ ಇದೆಲ್ಲ ಬರೀ ಕೆಲ್ಸ.
ಹಾ ಹಾ, ಇವ ಏನ್ ಹುಚ್ಚುಚ್ಚು ಮಾಡಂಗಿಲ್ಲ, ಅವ್ರದ್ದು ಜಾಸ್ತಿ ಅದ.
ಇದಕ್ಕಂತಾರ ನೋಡ್ರಿ ಇನ್ಸಾನಿಯತ್, ಇದಕ್ಕಂತಾರ ಒಳ್ಳೆತನ. ರಿಕ್ಷಾದ ಅಣ್ಣ ಹನಲ್ರಿ, ಈ ಅಂಕಲಿಗೆ ದಕ್ಕ ಕೊಡ್ಲಕತ್ತಾರ ನೋಡ್ರಿ. ಹೆಲ್ಪಿಂಗ್ ನೇಚರ್ ಅದ ನೋಡ್ರಿ ಈಗ. बहुत अच्छा काम कर रहे हो भैया, बहुत अच्छा. ऐसा ही करना चाहिए, सबका मदद करना चाहिए भैया, है ना? चार दिन की जिंदगी है, कब मरना है पता नहीं, है ना? हाँ, सबकी मदद करना चाहिए और एक अच्छा इंसान बन के रहना चाहिए जब तक है. और क्या भैया, ऐसा ही करना चाहिए. ನಾವು ಚಿಕ್ಕನ್ ಸ್ಕೂಲಿಗೆ ಬಂದೀವಿ ನೋಡ್ರಿ. ಈ ಸಾಬಂದ್ ಈಗ ಏನೇನದ ಕಂಡೀಷನ್ ನೋಡಮ್ ಬರ್ರಿ ಈಗ.
ನಾ ನೋಡ್ರಿ ಚಿಕ್ಕನ್ ಕ್ಲಾಸ್ನಾಗ ಕುಂತೀನಿ ಅಂದ್ರೆ ದೊಡ್ಡವನಲ್ರಿ ಯಶ್ ಯಶ್ ಕ್ಲಾಸ್ನಾಗ ಕುಂತಿದ್ ನೋಡ್ರಿ. ಮಕ್ಕಳ ಸಂಗಟ ತಂದೆ ತಾಯಿನೂ ಕ್ಲಾಸ್ ಕೊಡ್ಲಕತ್ತೀರಿ, ಎಲ್ಲಿ ನನಗೂ ಕ್ಲಾಸ್ ಕೊಡ್ತಾರೆ, ಎಲ್ಲಿ ಅವನ ಜೊತೆ ನಂದು ಬಸ್ತಾನಿ ಮಾಡ್ತಾರೆ ನನ್ನ ಕೆಸಿನ ತಿಳ್ಕೊಂಡಿದ್ದು. ಬಟ್ ಹಂಗಿಲ್ಲ ನೋಡ್ರಿ, ನನಗೆ ಭಾಳ ಅಂದ್ರೆ ಭಾಳ ಪ್ರೀತಿ ನಿಂತವ್ರ ಮ್ಯಾಮ್ ಮಾತಾಡ್ದು ಮತ್ತು ಹೇಳಕತ್ತೀರಿ ನಿಮ್ಮ ಮಗ ಭಾಳ ಹುಷಾರನ, ಭಾಳ ಗುಡ್ ಅನ, ಹಾಂಗೆ ಹಿಂಗೆ. ಬಟ್ ಕ್ವಶನ್ ಆನ್ಸರ್ ಭಾಳ ಮಾಡ್ತಾನೆ, ಭಾಳ ತಲೆ ತಿಂತಾರೆ, ಅದು ಒಂದು ಭಾಳ ಹೇಳಕತ್ತಿರೋರು. ಅದು ಕೇಳಿ ನಂಗೆ ಭಾಳ ಖುಷಿ ಆಯಿತು.
ನೋಡ್ರಿ ಚಿಕ್ಕನ್ ಸ್ಕೂಲ್ ನಿಂತ ಈಗ ಮನೆಗೆ ಹೊಂಟಿವಿ ನೋಡ್ರಿ. ಇದು ಚಿಕ್ಕಣ್ಣನ ಸ್ಕೂಲ್ ಅದ ನೋಡ್ರಿ. ಈ ಪೇರೆಂಟ್ಸ್ ಮೀಟಿಂಗ್ ಮುಗೀತು, ಈಗ ನಾವು ಹೊಂಟೀವಿ ಮನೆಗೆ ನೋಡ್ರಿ. ಈಗ ಸಾಬಂದ್ ಈಗ ಪೇರೆಂಟ್ಸ್ ಮೀಟಿಂಗ್ ರೇ ಮುಗೀತು ಐತಿ, ಈಗ ನಾವು ಮನೆಗೆ ಹೋಗ್ಬೇಕು ನೋಡ್ರಿ ಈಗ. ಸೊ ಇನ್ನೊಂದು ಮಾತು ಏನು ಹೇಳಕ್ಕೆ ಇಷ್ಟಪಡತ್ತೀನಿ ಅಂದ್ರೆ, ನಾವು ಸಣ್ಣವರಿದ್ದಾಗ ಪೇರೆಂಟ್ಸ್ ಮೀಟಿಂಗ್ ನಮ್ಮ ಮಮ್ಮಿ ನಮ್ಮ ಪಪ್ಪ ಬಂದಾಗ ಎಷ್ಟು ಟೆನ್ಷನ್ದಾಗ ಇರ್ತಿದ್ವಿ ನಾವು, ಏನು ಹೇಳ್ತಾರೋ ಏನು ಹೇಳ್ತಾರೋ. ಬಟ್ ಇವತ್ತಿನ ನಾಳಿನ ಮಕ್ಳು ಹೆಂಗಾರ ಗೊತ್ತಾ ರೀ, ಅವ್ರು ಶಿಕಾಯತ್ ಮೌಕಾನೇ ಕೊಡಂಗಿಲ್ಲ ರೀ. ಹೌದು, ಕಂಪ್ಲೇಂಟ್ ಕಂಪ್ಲೇಂಟ್ ಮಾಡೋಂಥದ್ದು ಸಿಚುವೇಶನ್ಗಳು ಕ್ರಿಯೇಟ್ ಮಾಡಂಗಿಲ್ಲ ನೋಡ್ರಿ. ಸೊ ಹಿಂಗದ ನೋಡ್ರಿ ಪ್ರೆಸೆಂಟ್. ಸ್ವಲ್ಪ ಮಿಕ್ಕು ಸ್ವಲ್ಪ ನಾಟಿ ಬಾಯ್ ಏನಾರಿ ಇವ ಇಲ್ಲ, ಬಟ್ ಓದ ಬರದಾಗ ಇಬ್ರು ಚಂದ ರೀ, ಹಾಗೇನಿಲ್ಲ. ಓದ ಬರದಾಗ ಏನೂ ಪ್ರಾಬ್ಲಮ್ ಇಲ್ಲ.
ये देखो पंद्रह पंद्रह।
ಹದಿನೈದದಾಗ ಹದಿನೈದು ಬಂದದ ಅಂತ ತೋರಿಸ್ಲತ್ತನ. ಅವ್ನ ಮುಂದೆ ಏನು ಇದು ಮಾಡಬೇಡ, ಏನು ಹೇಳ್ತೀನಿ, ಅವ ಸಣ್ಣ ಹೊನಂಗೆಲ್ಲ ಹುಚ್ಚು ಹುಚ್ಚು ಮಾಡಬಾರ್ದು. ಅವನು ಸ್ವಲ್ಪ ಇದು ಮಾಡ್ಲಕತ್ತಿದ.
ये देखो
ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೋ.
मैंने स्माइली फेस कैसा बनाया।
ಅವ್ರ ಮ್ಯಾಮ್ ಸ್ಮೈಲಿ ಫೇಸ್ ಮಾಡ್ಯಾಳಂತ್ರಿ. ನೀ ಗುಡ್ ಇದ್ದಿ ಇಲ್ಲ ಅಂತ ಹೇಳ್ತಿಲ್ಲ, ಆದ್ರೆ ನೋಡು ಯಾವಾಗ ಭೀ ಓದ ಬರೋದಾಗ ಘಮಂಡ್ ತೊಗೊಂಡು ಬರಬಾರ್ದು ಮನುಷ್ಯಾಗ.
नहीं नहीं नहीं, no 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 no.
ಏನು ಏನು ಹೇಳ್ತೀನಿ, ಚಾವು ಮಾಡೋದ್ಬಿಡ್ದು ಸ್ವಲ್ಪ ಚಲೋ ಓದ್ಬೇಕು. ಆ ಸೊ ನಮ್ಮ ಮಮ್ಮಿ ನಮ್ಮ ಪಪ್ಪ ಬಂದಾಗ ಎಲ್ಲರೂ ಕಂಪ್ಲೇಂಟ್ ಆಗಿ ನಿಮ್ಮ ಮಗಳು ಓದಲ್ಲ ಬರೆಯಲ್ಲ ಹಂಗೆ ಹಿಂಗೆ ಅಂತ ಕೇಸಿನ.
आपको एक बात बोलूं मम्मा, नंगला
ಸೊ ಈಗ ನಾ ಇವ್ರ ಪೇರೆಂಟ್ಸ್ ಮೀಟಿಂಗಿಗೆ ಬರ್ತೀನಿ ನೋಡ್ರಿ, ಅವ್ರು ನನ್ಗೆ ಹೇಳ್ತಾರಲ್ರಿ, ಭಾಳ ಪ್ರೌಡ್ ಫೀಲ್ ಆಗ್ತದೆ. ಅದಕ್ಕೆ ನನ್ಗೆ ಈಗ ಫೀಲ್ ಆಗ್ತದೆ, ನಮ್ಮ ತಂದೆ ತಾಯಿಗಳಿಗೆ ಹೆಂಗೆ ಅನಿಸ್ತಿತ್ತು, ಈಗ ನಾವು ಪೇರೆಂಟ್ಸ್ ಆಗಿ ನಮಗೆ ಹೆಂಗೆ ಅನಿಸ್ತದೆ ಅಂತ. ಇದು ಒಂದು ಬೇರೆನೇ ಮೂಮೆಂಟ್ ಅದ ನೋಡ್ರಿ. ಹೌದಿಲ್ಲ? ಹಾಂ ಹಾಂ ಚಿಕ್ಕ ಬರ್ರಿ ಮನೆಗೆ ಹೋಗಮ್.
ये देखो ना, मुझे पता है इसमें डर होता है, ये पूछने गया था हमसे बस इस एक में ये तो फुल आ रहा है।
ಹ್ಞೂ, ಇವಂದೆಲ್ಲ ಚಂದದ ಅಂತ, ಆದ್ರೆ ಭಾಳ ಕ್ವಶನ್ ಮಾಡ್ತಾನಂತ ಅವ್ರು ಮೇಡಮ್, ಹಂಗಂದ್ರೇನು ಹಿಂಗಂದ್ರೇನು ಹಿಂಗಂದ್ರೇನು ಅಂತ.
तो मैम आता है
ಅದು ಒಂದು ಸ್ವಲ್ಪ ಕಮ್ಮಿ ಮಾಡಿ, ಕಂಪ್ಲೇಂಟ್ ಮಾಡೋದು ಸ್ವಲ್ಪ ಕಮ್ಮಿ ಮಾಡು. ಓಕೆ, ಅದೇ ಅಂದ್ ಅವ್ರಿಗೂ ಟೆನ್ಷನ್ ಆತ ಚಿಕ್ಕು.
कंप्लीट क्वेश्चंस।
ಇಪ್ಪತ್ನಾಲ್ಕು ಗಂಟೆ ಅವ್ರು ನಿಂದೆ ಕ್ವಶನ್ ಆನ್ಸರ್ ಕೇಳ್ಕೊತಿರಂಗಿಲ್ಲ. ಏನು ಅವನಿಗೆ ಸೈಂಟಿಸ್ಟ್ ಆಗ್ಬೇಕಂತಂತನ್ರಿ, ಏನು ಸೈಂಟಿಸ್ಟ್ ಆಗ್ತಾನೋ ಏನಾಗ್ತಾನೋ ಗೊತ್ತಿಲ್ಲ, ಮುಂದೆ ದೊಡ್ಡವ ಆಗ್ಬೇಕು ನೋಡಮ್. ನಡಿ ಈಗ ಮನೆಗೆ ಹೋಗಮ್ಮಿ, ಚಲೋ ಹೋಗಂಬ.
ओके।
ಬಂದೇವ್ ನೋಡ್ರಿ ಮನೆಗಿಲ್ಲಪ್ಪ. ಮಿಕ್ಕಣ್ ಏನು ನಡ್ಸ್ಯಾನೋ ಏನು ಬಿಟ್ಟನೋ ಗೊತ್ತಿಲ್ಲ, ಬಟ್ ನನ್ನ ಮ್ಯಾಮ್ನು ಫೋನ್ ಮಾಡ್ತಾರ ಇದರ್ ನಿಂತ.
ಕ್ಲಾಸ್ ನಿಂತ ನೋಡಿ ಹೋಗಮ್ ಹಂಗೆ ಕಂಡಂಗೆ. नहीं नहीं, वो वाला आगे वाला गेट पे, उधर आगे वाला गेट है ना, वो वाले पे छोड़.
यहाँ पे ये गाड़ी खड़ी है अंकल।
ನೋಡ್ರಿ, ಫಸ್ಟ್ ಟೈಮ್ ಏನಂತ ಅಪ್ಪರ್ ಲಿಪ್ಸ್ ಅಂತಾರಲ್ಲ, ಇದು ಮಾಡಿಸ್ಕೊಳತ್ತೀನಿ. ಈಕೆ ಮಾರಾಣಿ ಏನಂತ ಗೊತ್ತಾ, ದೀದಿ ಪೇನ್ ಹೋಗ ಪೇನ್ ಹೋಗೋದು, ಅದು ಪೇನ್ ಹೋತ ಕ್ಯಾ ಕರೆ ಏನಂತ ಮತ್ ಕರ್ಮಾರ ಅಂದ್ರೆ ಅರ್ಧ ತೆಗೆದು ಅರ್ಧ ಬಿಡ್ಬೇಕಂತ ನೋಡ್ರಿ. ಏನ್ ಬದ್ಮಾಶಳ ನೋಡ್ರಿ ಈಕಿ. ನಾ ಚಿಕ್ಕು ಮಿಕ್ಕು ಮನೆಗೆ ಬಿಟ್ಕೆಸ ಕ್ಲಾಸಿಗೆ ಬಂದೀನಿ. ಸ್ವಲ್ಪ ಹೊತ್ನಾಗ ಮತ್ತೆ ನಾ ಮನೆಗೆ ಹೋಗ್ಬಿಡ್ತೀನಿ.
क्या है आगे ये ये है ना, ये तो एमएचएल वाली है।
हम्म
मैडम आप गए थे ना?
हम आ भी गए और जा भी रहे। बाय मैम, हाय भाई, दोनों साथ में करेंगे हम। <laughs> आके यूं गए और यूं आए बोलते। ಪಪ್ಪಾಯ ಹಣ್ಣು ತಗೋಬೇಕಂತ ಅಲ್ಲಕತ್ತೀನಿ. ಮತ್ತು ನಾ ಅಂದ್ರೆ ಹಾಗಲಕಾಯಿ ಮತ್ತಂದ್ರೆ ಶೌಂತಿಕಾಯಿ ಎರಡು ತೊಗೊಂಡೀನಿ. ಈಗ ಪಪ್ಪಾಯ ಹಣ್ಣನ್ನು ನಾ ಈಗ ತೊಗೊಂಡು ಹೋಗ್ತೀನಿ ನೋಡ್ರಿ ಈಗ ಮನೆಗೆ.
ನೋಡ್ರಿ ಗೈಸ್, ಇಲ್ಲಿ ಮಮ್ಮಿ ರೊಟ್ಟಿ ಮಾಡ್ಲತ್ತಾಳ.
ಹ್ಞೂ ಮುಂಜೆ ಹಿಡಿದು ಬರೀ ಕಾರ್ಯಕ್ರಮಗಳೇ ನಡೆದಿವಿ ಇವ್ರು ಅಣ್ಣದವ್ರು ಇಬ್ಬರದು. ಈಗ ಏನು ಮಾಡ್ಕೊತೀನಿ ಅಂದ್ರೆ ಫುಲ್ಕೆ ಮಾಡತ್ತೀನಿ. ಹೊರಗೆ ಬಿಸಿಲು ಅಂದ್ರೆ ಹಿಂಗೆ ಬಿಸಿಲು ಹೆಂಗಾಗುತ್ತೆ, ಹಿಂಗೆ ಹಿಂಗೆ ಉಬಾರ್ ಅಂದ್ರೆ ಉಬಾರ್ ಅಲ್ರಿ, ಹಂಗೆ ಆಲಕತ್ತದ ನೋಡ್ರಿ. ಹಂಗಂತ ಕೆಸಿಂದ್ರ ನಾ ಈಗ ಫ್ಯಾನ್ ಹಚ್ಕೊಂಡ್ ಕೆಸಿನ ಈಗ ಬಡ ಬಡ ಈಗ ಫುಲ್ಕೆ ಮಾಡ್ಕೊಲತ್ತೀನಿ ನೋಡಿ. ಇಲ್ಲಿ ನೋಡ್ರಿ ಎಷ್ಟು ಚಂದ ಆಲತ್ತದ ಫುಲ್ಕೆ, ಟೇಸ್ಟಿ ಟೇಸ್ಟಿ ಫುಲ್ಕೆ ಈಗ ರೆಡಿ ಆಗ್ಲಕತ್ತದ. ಇಷ್ಟು ಚಪಾತಿ ಮಾಡಿ ಏನು ಮಾಡ್ತೀನಿ, ಬೆಳಗ್ಗೆ ಎಲ್ಲೋ ಸ್ನಾನ ಮಾಡಿದೇನು ಬಟ್ಟೆ ಅವರು ಬಡ ಬಡ ಹಿಂಡ್ಕೊಂಡ್ಬಿಡ್ತೀನಿ. ಹಂಗೆ ಬಿಸಿಲು ಬಿಸಿಲು ಜಲ್ದಿ ಅವನು ಒಣಗಿ ಬಿಡ್ತಾವ. ರಾತ್ರಿ ಒಗ್ದಿವ್ನು ನಾ ಈಗ ಹಾಕ್ಬಿಟ್ಟಿನಿ ನೋಡ್ರಿ ಹೊರಗೆ. ಸರಿ, ನಾ ನೋಡ್ರಿ ಇನ್ನಾಗಲೇ ನಾನು ಕ್ಲಾಸ್ ಮುಗಿಸ್ಕೊಂಡು ಹೊಂಟಿದಲ್ರಿ. ನಾ ಏನು ತೊಗೊಂಡು ಬಂದಿನಂದ್ರೆ ಒಂದು ಕೆ ಜಿ ಪಪಾಯ ಹಣ್ಣು ತೊಗೊಂಬಂದೀನಿ ರೀ. ಎಪ್ಪತ್ತು ರೂಪಾಯಿ ಕೆ ಜಿ ಅದ ನೋಡ್ರಿ ಡೆಲ್ಲಿದಾಗ, ಎಪ್ಪತ್ತು ರೂಪಾಯಿ ಕೆ ಜಿ ಪಪಾಯ ಅದ ನೋಡ್ರಿ. ಒಂದು ಸ್ವಲ್ಪ ಒಂದು ಕಿಲೋದಾಗ ಕಮ್ಮಿ ಆಲತ್ತಿತ್ತು, ಅದಕ್ಕೊಂದು ಇದು ಹಾಕ್ದಾರೆ ಜಾಪಳಕ್ಕೆ ಹಾಕ್ದಾರ ಅಂಕಲ್, ಅಥವಾ ಇರ್ಲಾಕ್ ಬಿಡು ಅಂತ ಸುಮ್ಬಿಟ್ಟು ನಾ ಇರ್ಲಾಕ ಅಂತ ಕೇಸಿನ ಅರ್ಧ ಕಿಲೋ ಶೌಂತಿಕಾಯಿ ಅರ್ಧ ಕಿಲೋ ಹಾಗಲಕಾಯಿ ತೊಗೊಂಬಂದೀನಿ ನೋಡ್ರಿ. ಈಗ ನಾನು ಏನು ಮಾಡ್ಕೋತೇನೆ, ಹಾಗಲಕಾಯಿ ಚಂದನತ್ತ ತೊಳ್ಕೊಂಡು ಕಟ್ ಮಾಡಿ ಇಟ್ಬಿಡ್ತೀನಿ ಸಂಜೆ ಮಾಡೋ ಸಲುವಾಗ. ಇಲ್ಲಿ ನೋಡ್ರಿ ನಮ್ದು ಇಬ್ರು ಸಾಬಾರ್ ಈಗ ಹೋಮ್ವರ್ಕ್ ಮಾಡ್ಕೋತ ಕುಂತಾರ. ಯಾಕಂದ್ರೆ ಇದೆಲ್ಲ ಮತ್ತು ವಾಪಸ್ ಟೈಮ್ ಟೇಬಲ್ ಎಲ್ಲ ಬಂದದ, ಈಗ ಪೇಪರ್ ಅದಲ್ರಿ ಹಂಗಂತ ಕೇಸಿನ. ತೋರಿಬ್ರು ಇನ್ನೊಂದು ಸ್ವಲ್ಪ ಓದ್ಕೊಲಿ, ನೀವಿಬ್ರು ಓದ್ಕೋರಿ, ನಾ ಬಡ ಬಡ ಆಫೀಸ್ ಬಟ್ಟೆ ಹಿಂಡ್ಕೋತೀನಿ, ಆಮ್ಯಾಗ ಎಲ್ಲರೂ ಊಟ ಮಾಡಮ್, ಓಕೆನಾ? ಹಾಂ ಚಲೋ. ನೋಡ್ರಿ ಈಗ ಮಷಿನ್ನಾಗ ಬಟ್ಟೆ ಹಾಕ್ಬಿಟ್ಟಿನಿ ಒಣಗ್ಲಕ್ಕ. ಇವು ಬಟ್ಟೆ ಒಣಗ್ಲಿ ನಾ ಒಗದ್ ಹಾಕಿನಿ. ಈಗ ಈಗ ಇವ್ರಿಬ್ರು ಅಣದವ್ರಿ.
ನೋಡ್ರಿ ಗೈಸ್, ಇಲ್ಲಿ ಮಮ್ಮಿ ಹಾಗಲಕಾಯಿ ಕಟ್ ಮಾಡತ್ತಾಳ.
ಬಟ್ಟೆ ಒಣಗ್ಸಕ್ ಇಟ್ಟೀನಿ ರೀ. ಈಗ ಹಾಗಲಕಾಯಿ ಕಟ್ ಮಾಡ್ಕೊಳತ್ತೀನಿ. ಟಮಾಟ ಚಟ್ನಿ ಇದಲ್ರಿ, ಅದು ಗರಂ ಮಾಡಕ್ಕೆ ಇಟ್ಬಿಟ್ಟಿನಿ. ಇಷ್ಟು ನಾನ್ ಸ್ಟಾಪ್ ಕೆಲಸ ನಡೆದ ನೋಡ್ರಿ ಈಗ. ಯಾಕಂದ್ರೆ ನಾಳೆಗೆ ಅದು ಸಂಡೇ, ಸೊ ನನಗೆ ಯಾವ್ದು ಕೆಲಸ ಪೆಂಡಿಂಗ್ ಇಟ್ಕೊಂಡು ಬಿಡ್ತೀನಿ.
ಮಂಡೇ ಹೋಯಾ ಸಂಡೇ, ರೋज खाओ ಅಂಡೆ.
ಇವದ್ರೆ ಎಲೆ ಅದ ರೀ. ಈಗ ಇದಿಷ್ಟು ಹೊಳ್ಕೊಂಡು ಅವು ಬಟ್ಟೆ ಒಣಗಿಸಿ ಶಿಸ್ತನತ ಊಟ ಮಾಡಿ ರೆಸ್ಟ್ ಮಾಡ್ತೀನಿ.
ಇಲ್ಲ ಮಮ್ಮ, ಇಲ್ಲ ತತ್ತಿಲ್ಲ.
मंडे रोज खा लेती। ನೋಡ್ರಿ ಗೈಸ್, ಇಲ್ಲಿ ಮಮ್ಮಿ ಬಟ್ಟೆ ಒಣಗ್ಸಕತ್ತಾಳ.
ಹಾಂ, ಯಾವ್ಯಾವ ಒಣಗ್ಯಾವ ಯಾವ್ಯಾವ ಇಲ್ಲ ಅಂತ ಕೇಸಿಂದ್ರ ನೋಡಕತ್ತೀನಿ ನೋಡ್ರಿ. ಇವಿಷ್ಟು ಮತ್ತಂದ್ರೆ ಇದು ಇಷ್ಟು ಇವೆಲ್ಲ ಬೆಳಗ್ಗೆ ಹಾಕಿದ್ ನೋಡ್ರಿ ನಾ. ಮತ್ತಿನ್ನ ಇವಿಷ್ಟು ಒಗ್ದೀನಿ ನೋಡ್ರಿ. ಈಗ ಇವಿಷ್ಟು ಬಟ್ಟೆ ಮತ್ತೆ ಒಕ್ಕೊಂಬಂದೀನಿ, ಇವೆಲ್ಲ ಒಣಗಿಸ್ಬೇಕು ಈಗ. ಏಮಮ್ಮ, ಇವು ಒಣಗಿ ಒಣಗಿ ಇವೆಲ್ಲ ತೊಗೊಂಡು ಒಳಗೆ ಹೋಗ್ಬಿಡು.
ಹ್ಞೂ ಹ್ಞೂ ಮಮ್ಮಿ, ಇದು ಪೂರ ಹಂಕಿ ಭಾಳ ಹೊಲಸಾಗೈತ್ಲ ಇದು ಹಂಕಿ.
ಹ್ಞೂ, ಚಂದ ಮಾಡಿನ ಅದಕ್ಕೆ.
ತೊಳ್ದೈತ.
ಈ ಒಯ್ಯಿಲ್ಲ ಒಳಗೆ ಒಯ್. ಊಟ ಮಾಡಮಿ ಮಸ್ತನತ ಶಿಸ್ತನತ ಕಲ್ತ್ ಕೇಸಿನ. ಏ ನೀ ಇಬ್ರು ಕೈ ತಕೊಂಬರಮ್ಮ ಪಟ ಪಟ. ನಾನು ನೋಡ್ರಿ ಈಗ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಮಜ್ಜಿಗೆ ಅದ, ಒಂದು ಸ್ವಲ್ಪ ಕಿಚಡಿ ಅದ, ಮತ್ತಂದ್ರೆ ಟೊಮೊಟೊ ಚಟ್ನಿ ಅದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್. ಈಗ ನೋಡ್ರಿ ನಮ್ದು ಊಟ ಅದು ಎಲ್ಲ ಆಯ್ತು, ಶಿಸ್ತನತ್ತ. ಈಗ ಸ್ವಲ್ಪ ಹೊತ್ತು ಮಕ್ಕೋಬೇಕಂತ ಅಲ್ಲತ್ತಿ ನೋಡ್ರಿ. ತಲೆ ಮತ್ತೆ ವಾಪಸ್ ಭಯಂಕರ ಸಿಟ್ಲಿಕತ್ತದ. ಮುಂಜಾಡ್ದು ಕೆಲಸ ಕೆಲಸ ಕೆಲಸನೇ ಆಗ್ಲಕತ್ತದ ನೋಡಿ. ನನಗೆ ಎದ್ದಾಗಿನ ಹಿಡಿದು ರೀ. ಈಗ ಒಂದು ಸ್ವಲ್ಪ ಹೊತ್ತ ಮಕ್ಕೋತೀವಿ ನೋಡ್ರಿ ಮೂರು ಮಂದಿ. ನಮ್ದಿಬ್ರು ಸಾಬರಲ್ಲಿ ಮ್ಯಾಗ ಮಕ್ಕೊಂಡಾರ. ಅಲ್ಲಿ ಲೋಬ ಈಗ ಅವರು ಮತ್ತು ಟ್ಯೂಷನ್ ಹೋಗತ್ತನ ಸ್ವಲ್ಪ ರೆಸ್ಟ್ ಮಾಡಲ್ಲತ್ತ ಅವ್ರು. ನೋಡ್ರಿ ಇಬ್ರು ಸಾಬರಿಗೆ ಟ್ಯೂಷನ್ ಹೋಗ್ಲತ್ತಾರ. ಒತ್ತಟ್ಟಿ ನಿಂತು ಹೋರಿ, ಒತ್ತಟ್ಟಿ ನಿಂತು ಬರೋಕೆ. ಬಾಯ್ ಬಾಯ್ ಬಾಯ್. ನಮ್ದಿಬ್ರು ಸಾಬರ್ ಹೋಲತ್ತರು ಟ್ಯೂಷನ್. ಅನ್ಕೊಂಡಿದ್ವಿ ಮೂರು ಮಂದಿ ಎದ್ವಿ. ಏನು ಮಾಡ್ತೀನಿ ಅಂದ್ರೆ ವಿಸು ಬಟ್ಟೆ ತೊಗೊಂಡು ಹೋಗ್ಬಿಡ್ತೀನಿ ರೀ ಸುಮ್ಮ ಒಳಗೆ. ಬೇಡ ಬೇಡ ಕಿರಿಕಿರಿನೇ ಇಟ್ಕೋದು ಬೇಡ, ಸುಮ್ಮ ಒಳಗೆ ತೊಗೊಂಡು ಹೋಗ್ಬಿಡ್ತೀನಿ. ಇಸು ಬಟ್ಟೆ ತೊಗೊಂಡು ನೋಡ್ರಿ, ಒಂದಿಷ್ಟು ಒಣಗ್ಯಾವ ಒಂದಿಷ್ಟು ಒಣಗಿಲ್ಲ, ಸುಮ್ಮ ತೆಗೆದು ಒಳಗೆ ಇಟ್ಬಿಡ್ತೀನಿ. ಸುಮ್ಮನೆ ಮಾಡಿ ಮಾಡೋದಂಗೆ ಆಗ್ಯದ. ಬರ್ರಿ ಚಾ ಕುಡ್ಯಾಮಿ, ಯಾಕೋ ಸ್ವಲ್ಪ ತಲೆ ಬ್ಯಾನಿ ಆದಂಗೆ ಅಲ್ಲತ್ತದ. ಈಗ ನಾ ಶಿವನ್ಯ ಕಲ್ತ್ ಕೇಸಿಂದ್ರ ಚಾಯ್ ಕೊಡ್ಲಿತ್ತೀವಿ. ಖಾಲಿ ನಾ ಶಿವನ್ಯ ಕೂತ್ ಕೇಸಿನ ಹಾಯ್ ಕರ್ ಸಬ್ಕೋ बोला आज चाय पीते हैं बोलली.
हाय, चाय पी लो आप भी।
<laughs> ಚಾಯ್ ಪಿ ಲೋ ಅಭಿ. ಅಕ್ಕಿ ನನಗೆ ಚಾಕ್ಲೇಟ್ ಕೊಟ್ಟಾಳ, ಆಗ ಅಕ್ಕಿ ನಮಗ್ ಪಾರಿ ತಗೋಲಕತ್ತ.
ये छोटी छोटी पर्ल्स है।
हाँ चलो बेटा दोनों मिलके खाते हैं, ठीक है चलो. ना इब्रू बेस्ट फ्रेंड है, पता है तेरे को? देख दोनों का टी शर्ट सेम लग रहा है, देख है ना, दोनों का टी शर्ट भी सेम लग रहा है.
हम्म हम्म
देख इब्रू फ्रेंड आ गई फुल. आज मैम क्या बोल रही थी स्कूल में? हाँ? शिवन्या और तुम बहुत अच्छे लगते हो, वही बोल रहे थे ना स्कूल में.
हम्म
ಇವ್ರು ಸ್ಕೂಲ್ನಾಗ ಎಲ್ಲರೂ ಅದೇ ಹೇಳಕತ್ತಾರ, ನೀವಿಬ್ರು ಭಾರಿ ಕಾಣಿಸ್ತೀರತ್ತ. ನೋಡ್ರಿ ನಾ ಈಗ ಶಿವನ್ಯಂದು ಎಷ್ಟು ಚಂದ ಹೇರ್ ಸ್ಟೈಲ್ ಮಾಡಿ ನೋಡ್ರಿ. ನಾ ಚಂದ ಮಾಡೀನಿ, ಹ್ಯಾಂಗೆ ಮಾಡಿ ನನಗೆ ನೀವೆಲ್ಲರೂ ಹೇಳ್ರಿ. ಫಸ್ಟ್ ಟೈಮ್ ಮಾಡಿ ನೋಡ್ರಿ ನಾ. ಇವು ಕೂದಲವಲ್ಲ, ಇವು ಕರ್ಲ್ ಮಾಡ್ಬೇಕ್ರಿ ಇವು. ಬಟ್ ಈಗ ನಂಬಲ್ಲಿ ಕರ್ಲ್ ಮಾಡೋದಿಲ್ಲ ಅಂತ ಕೇಸಿನ ನಾ ಹಿಂಗೆ ಬಿಟ್ಟಿನಿ ನೋಡ್ರಿ. ಬಟ್ ಹ್ಯಾಂಗದ ಏನು ಹೇರ್ ಸ್ಟೈಲ್ ಅಂತ ಕೇಸಿನ ಎಲ್ಲರೂ ಹೇಳ್ಬೇಕು. ಶಿವನ ಇದ್ರ ಮುಖರು वाह, तुम्हें कैसा लगा? तूने देखा तो बहुत अच्छा लग रहा है.
बहुत अच्छा लग रहा है। हम्म
thank you Shivanya, करने दिया उसके लिए.
कोई बात नहीं आंटी।
<laughs>
गाइस, मेरा हेयर स्टाइल।
गाइस को भी अच्छा लगा। सब पूछ रहे थे कि शिवन्या कैसी है, सबको सबको वो हाय कर दे।
हाय,
आप सबने मुझे याद किया।
आप सबने मुझको याद किया।
कन्नड़ा में बोलना, ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.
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 ನೋಡ್ರಿ, ಶಿವನ್ಯಂದಿಗ ತಲೆ ಹಿಕ್ಕಿನಿ, ಹೇರ್ ಸ್ಟೈಲ್ ಮಾಡೀನಿ, ಹ್ಯಾಂಗೆ ಮಾಡೀನಿ, ಏನು ಏನು ಸುದ್ದಿ ಅಂತ ನನಗೆ ನೀವೆಲ್ಲ ಹೇಳಿ. ಫಸ್ಟ್ ಟೈಮ್ ಮಾಡ್ಲತ್ತೀನಿ ನೋಡ್ರಿ ನಾ ಇವೆಲ್ಲ. ನನಗೆ ಮೊದಲು ಇವೇನು ನನಗೆ ಏನು ಬರಲ್ಲ ನೋಡ್ರಿ. ನನಗೆ ಹಿಂಗೆ ಕ್ಲಚರ್ ತೊಗೊಂಡು ಹಿಂಗೆ ಇಲ್ಲಿ ಹಾಯ್ಕೋದೊಂದು ಬಿಟ್ರೆ ಕೇಸಿನ, ಇಲ್ಲೊಂದು ಜುಟ್ಲ ಕಟ್ಟೋದು ಬಿಟ್ರೆ ನನಗೆ ಏನೂ ಬರಂಗಿಲ್ಲ ನೋಡ್ರಿ. ಬಟ್ ಪಾರ್ಲರ್ ಕಲೀಲಿಗತ್ತಿದ್ ಒಂದೇ ಫಾಯ್ದ ಅದ. ಅಟ್ಲೀಸ್ಟ್ ನಾ ಪ್ರೊಫೆಷ್ನಲಾಗಿ ಕಲೀಲಿಲ್ಲ ಅಂದ್ರೆ ಬಿ ನನ್ನ ಮ್ಯಾಗ ನಾನು ಯೂಸ್ ಮಾಡ್ಕೊಬೋದು. ನನ್ನವರು ತನ್ನೋರು ಅನ್ನೋರ್ ಮ್ಯಾಗ ಸ್ವಲ್ಪನ ಯೂಸ್ ಮಾಡ್ಬೋದು. ಕಲ್ತಿದ್ದ ತಕ್ಕಂತೆ ಅವ್ರಿಗೆ ನಾ ಮೇಕಪ್ ಮಾಡ್ಬೋದು, ಹೇರ್ ಸ್ಟೈಲ್ ಮಾಡ್ಬೋದು. ಸ್ವಲ್ಪ ನನ್ನ ಕೈಯಾಗ ಎಷ್ಟು ಅಷ್ಟು ನಾ ಹೆಲ್ಪರೇ ನಾ ಮಾಡ್ಕೊಬೋದು, ಹೌದಲ್ರಿ? ಸೊ ನಿಮ್ಮೆಲ್ಲರಿಗೆ ಹೆಂಗೆ ಅನಿಸ್ತದ ಹೇಳ್ರಿ. ಈಗೇನ ಇಷ್ಟು ಎಕ್ಸೈಟ್ಮೆಂಟ್ದಾಗಿದ್ದ ಕಲ್ತಾರ, ನಾ ಏನು ಆಕಾಶದಾಗ ತೇಲಾಡ್ಬಿಡ್ತೀನಿ ನೋಡಿ, ಹಂಗದ ನೋಡ್ರಿ. ಬಟ್ ಖುಷಿ ಆಗ್ತದಲ್ರಿ, ಯಾಕಂದ್ರೆ ನಾವು ಏನೋ ಒಂದು ಮಾಡ್ಲತ್ತೀವಿ, ಏನೋ ಒಂದು ಮಾಡ್ಲತ್ತೀವಿ ಅಂತಂದ್ರೆ, ಹೌದಿಲ್ಲ? ಯಾಕಂದ್ರೆ ನಮಗೆ ನೋಡಿ ಎಲ್ಲರೂ ಹುಚ್ಚಿಗಿಟ್ಟಿ ಪಡೋರೆ ಭಾಳ ಮಂದಿ ಹರ ರೀ. ನೀವು ಅಲ್ಲ, ನೀವು ನನಗೆ ಭಾಳ ಸಪೋರ್ಟ್ ಮಾಡೋದು ಕೆಲವೊಂದು ಜನ ಹರ ರೀ, ಕೆಲವೊಂದು ಜನ ಅಷ್ಟೇ. ಸೊ ಅವ್ರಿಗೆ ಏನಂದ್ರೆ ಒಟ್ಟು ಹಿಂಗೆ ಇರು ಹೋಲ್ ಬಿಡ್ರಿ, ಸುಮ್ಮನೆ ಬೇಡ. ನೀರು ಬಂದಾವ ಈಗ, ಒಂದು ಮೋಟರ್ ಚಾಲು ಮಾಡೀನಿ. ಮತ್ತು ಈಗ ನಾ ಏನು ಮಾಡ್ಕೋತೀನಿ ಅಂದ್ರೆ ಒಂದಿಷ್ಟು ಹಿಟ್ಟನಾದ ಇಟ್ಗೆಸಿಂದ ಬರಾಬರ ಹೋಗಿ ಭಾಂಡ ತೊಗೊಂಡು ಮತ್ತೀಗ ಜಲ್ದಿನ ಈಗ ಅಡ್ಗೆನೂ ಮಾಡ್ಕೊಂಡ್ಬಿಡ್ತೀನಿ. ಚಿಕ್ಕು ಮಿಕ್ಕು ಇಬ್ರು ಟ್ಯೂಷನ್ಗೆ ಹೋಗ್ಯಾರ. ಇಲ್ಲಾಂದ್ರೆ ಅವ್ರಿಗೆ ಪಪ್ಪಾಯ ಕಟ್ ಮಾಡಿ ಫ್ರಿಜ್ನಾಗೆ ಇಟ್ಬಿಡ್ತೀನಿ ರೀ. ಪಪ್ಪಾಯ ಕಟ್ ಮಾಡ್ಕೊಂಡ್ಬಿಡ್ತೀನಿ ಸುಮ್ಮನೆ, ಬ್ಯಾಡೆ ಬೇಡ ಮತ್ತು ಅವ್ರು ಬರತನ ನೀರೆಲ್ಲ ಆಲಿ. ಈಗ ಏನು ಮಾಡ್ತೀನಿ, ಒಂದಿಷ್ಟು ಅವ್ರಿಬ್ರು ಅಣ್ಣದವ್ರಿಗೆ ಈಗ ಪಪ್ಪಾಯ ಕಟ್ ಮಾಡಿ ಇಟ್ಬಿಡ್ತೀನಿ. ಅವ್ರಿಗೆ ಪಪ್ಪಾಯ ಅಂದ್ರೆ ಭಾಳ ಇಷ್ಟ. ಬರ್ರಿ, ನೀರು ತುಂಬಲಿ ತಾನೇ.
अभी आंटी पपीता काट रही है,
हम्म अभी पपीता काट देंगे। अभी यश भैया आशीष भैया आएंगे ना, तो तुम सब मिलके खाना।
फिर उनको खिलाएंगे।
नहीं, तू भी खाएगी उनके साथ में, तुम सब मिलके खाना,
हम्म
एकदम मस्त नमक लगा के खाना सब मिलके। ಈಗ ಚಿಕ್ಕು ಮಿಕ್ಕು ಅಣ್ಣ ಟ್ಯೂಷನ್ ಹೋಗ್ಯಾರ್ರಿ, ಅವ್ರು ಇನ್ನ ಬಂದಿಲ್ಲ. ಅವ್ರು ಬಂದ್ ಬಳಕ ಎಲ್ಲರೂ ಕಲ್ತ್ ಕೇಸಿಂದ ಪಪ್ಪಾಯ ತಿನ್ನಲತ್ರಿ. मैं इसका ये नहीं निकालूंगी, बस इसका ऊपर का छील दूंगी. ಇದು ಮ್ಯಾಗಿಂದ ಅಷ್ಟೇ ತೆಗಿತೀನಿ ರೀ, ಕೆಳಗಿನ ತೆಗಿಯಂಗಿಲ್ಲ.
हम्म
ಅವ್ರ ಕೈಯಾಗ ಹಿಡ್ಕೊಂಡ್ ತಿಲ್ಲಕ್ ಬರಂಗಿಲ್ಲ ಅಂದ್ರೆ ಅವ್ರಿಗೆ. ಇದು ಭಾಳ ಹೀಟ್ ಇರ್ತದಲ್ರಿ, ಇದು ಇಷ್ಟೇ ತೆಗಿಲೈತಿ ನೋಡ್ರಿ ನಾ. ये जो ऊपर का हिस्सा होता है ना, हाँ <laughs>
आपको मेरा हेयर स्टाइल कैसा लगा? अभी एक हो गया। हेयर स्टाइल कैसी लगी
जरूर बताना।
जरूर बताना।
ಎಲ್ರಿಗೂ ನನ್ನ ಹೇರ್ ಸ್ಟೈಲ್ ಹೇಗೆ ಅನಿಸುತ್ತಿದೆ?
ಎಲ್ರಿಗೂ ನನ್ನ ಹೇರ್ ಸ್ಟೈಲ್ ಹೇಗೆ ಅನಿಸಿತಿಗೆ
ಹಾ, ಅನಿಸ್ತಾ ಇದೆ ಹೇಳಿ.
ಅನಿಸ್ತಾ ಇದೆ ಹೇಳಿ.
हाँ फ्रेंड्स, हाँ आप सबको मेरा हेयर स्टाइल कैसा दिख रहा है फ्रेंड्स, मुझे बताना, ये बोला तूने अभी।
फ्रेंड्स, आप सबको मेरा हेयर स्टाइल कैसा दिख रहा है फ्रेंड्स, ये बताना।
ಚಾಲು ಕಿಯಾ ಬಂದ್ ರಖಾ ಹೈ? ಹಾ ठीक है.
गाइस अभी आंटी प्याज, टमाटर और मिर्ची और ये करेला है, काट रही है।
ಹ್ಮ್
करेला कटा हुआ है, सब्जी बनाएगी आंटी अभी।
ನಾನು ಹಾಗಲಕಾಯಿ ಪಲ್ಯ ಮಾಡ್ಕೊಲಕತ್ತೀನಿ ನೋಡ್ರಿ. ಹಾಗಲಕಾಯಿ ಅವಾಗ ಮಧ್ಯಾಹ್ನ ಕಟ್ ಮಾಡ್ಕೇಸಿ ನಾನು ಇಟ್ಬಿಟ್ಟಿದ್ದೆ ಚಂದನತ ಉಪ್ಪಿನ ಉಪ್ಪಿನ ನೀರಿನ ತೊಳ್ಕೊಂಡು ಮಾಡ್ಕೊಂಡು ಎರಡು ಮೂರು ನೀರಾಗ ಅದಕ್ಕೆ ತೊಳೆದು ಒಣಗಿಸಿ ಬಿಟ್ಟಿದ್ದೆ. ಈಗ ನಾನು ಏನು ಮಾಡ್ತೀನಿ, ಎರಡು ಉಳ್ಳಾಗಡ್ಡಿ ಟೊಮೆಟೊ ತೊಗೊಂಡಿನಿ, ಮೆಣ್ಸಿನ್ಕಾಯಿ ತೊಗೊಂಡಿನಿ ನೋಡ್ರಿ. ಸ್ವಲ್ಪ ಹಾಗಲಕಾಯಿ ಪಲ್ಯ ಮತ್ತಂದ್ರೆ ಇದು ಮಾಡ್ಕೋತೀನಿ, ಮೆಣ್ಸಿನ್ಕಾಯಿ ಫ್ರೈ ಮಾಡ್ಕೊಲತ್ತೀನಿ, ಮತ್ತಂದ್ರೆ ಸ್ವಲ್ಪ ದಾಲ್ ಫ್ರೈ ಆ್ಯಂಡ್ ರೈಸ್. ಯಾಕಂದ್ರೆ ಬೆಳಗ್ಗೆ ಎದ್ದು ನಾನು ಮಾಡ್ಬೇಕಂದ್ರೆ ನಂಗೆ ಟೈಮಿಂಗ್ ಆಗಲ್ಲ. ಸೊ ಸ್ವಲ್ಪ ಎಕ್ಸ್ಟ್ರಾ ಅಡುಗೆ ಮಾಡ್ಕೊಲಕತ್ತೀನಿ ನೋಡ್ರಿ ನಾ ಎಲ್ಲ. ಯಾಕಂದ್ರೆ ಯಾವಾಗಾದ್ರೂ ಭೀ ನಾನೇ ಮಾಡ್ಬೇಕಲ್ರಿ. ಹಂಗಂದ್ರೆ ನಂಗೆ ಗೊತ್ತದ ರೀ, ಜಾಸ್ತಿ ತಂಗಳ ತಿನ್ಬಾರ್ದು ಅಂತ ಕಿಸಿನ, ಬಟ್ ಏನೋ ಮಾಡಪ್ಲೆ ಆಪ್ಷನ್ನೇ ಇಲ್ರಿ. ಹೊರಗಿನ ತಂದು ಕೇಸಿನ ತಿನ್ನಕ್ಕಿಂತ ಬೆಟ್ರ ಮನೆಗೆ ನನ್ನ ತಂಗಳ ಇರಲಿ ಹೆಂಗೆ ಕಿರ್ಲಾಗ ಮನೆಗೆ ನೋಡ್ರಿ ಬೆಸ್ಟ್ ಅದ, ಹೌದಲ್ರಿ.
तो ये था, इसकी ऐसे ही डालकर हम इसको ट्वेल्व कर सकते थे, लेकिन वन को बाद में।
ಚಿಕ್ಕು ಆಕೆಗೆ ಲೆಕ್ಕ ಹೇಳ್ಕೊಡ್ಲಕತ್ತ ನೋಡ್ರಿ.
अगर इसको एक साथ नीचे लेंगे ना तो गलत हो जाएगा। पहले वन को लो, अब पहले तो वन को लो, अगर नहीं हो रहा ना माइनस तो फिर उसको दूसरे को लो। यहाँ पे जीरो लगाना चाहिए था, जीरो पे आना चाहिए था।
कोई बात नहीं, कोई बात नहीं, धीरे धीरे करके सीख लेगी.
लेकिन ये जो करा ये अभी मेरे को वन पॉइंट
ನಿನಗೇನೇನು ಅಂದ ಜಸ್ಲಿನ್?
आंसर सही है, ठीक है, कुछ भी मना नहीं है, बस एक तरीका थोड़ा गलत है।
ಏನೂ ಅಂದಿಲ್ಲ. ಏ ಇವ್ನಿಗೇನು ಎಲ್ಲ ಬರ್ತದೆ, ಇವ್ನಿಗೆ ಇವ್ನಿಗೆ ಏನು ಬರಲ್ಲ ಹೇಳಿ ನೋಡಮ್ರಿ.
इससे मैम एक दो मार्क्स काट लेंगे।
जी टी फाइव इसलिए भी तो जी टी फाइव इसलिए भी लेकिन बाकी
ನಂಗೆ ಗೊತ್ತದ ಬೆಟ್ಟ, ನೀ ಏನು ಮಾಡ್ತಿ ಮುಂದೆ ದೊಡ್ಡವಾಗ ಅಂತ ಸುಮ್ ಕುಂದ್ರ ಬಾಜರ.
गेमर बन गया।
ಹಿಹಿ ನಿಂದ್ರೆ ನೀನು ನಿನಗದ ಈಗ. अच्छा है ना, टेस्टी है ना? आमी को टेस्टी है ना? हमारे गांव में पपीते का पेड़ है, देखा था ना वीडियो में, कितने सारे थे.
हम्म
ನೋಡ್ರಿ ಇಲ್ಲಿ ಹಾಗಲಕಾಯಿ ಫ್ರೈ ಮಾಡತ್ತೀನಿ ಈಗ ಮಸ್ತ್ ಈಗ ಹಾಗಲಕಾಯಿ ಫ್ರೈ ಆಗ್ಯಾವ. ಇದಕ್ಕೆ ತೆಗದ್ ಕೇಸಿಂದ ಈಗ ಏನು ಮಾಡ್ಕೋತೀನಿ ಅಂದ್ರೆ ಈ ಮೆಣ್ಸಿನ್ಕಾಯಿ ಫ್ರೈ ಮಾಡ್ಕೋತೀನಿ ರೀ. ಆಮ್ಯಾಗ ಇದ್ರಾಗ ನಾನು ಪಲ್ಯ ಮಾಡ್ಕೋತೀನಿ ನೋಡ್ರಿ. ಹಂಗೆ ನೋಡ್ರಿ ನಾ ಇಲ್ಲಿ ಈಗ ಹಿಟ್ಟನ್ನು ನಾದ್ಕೊಂಡು ಇಟ್ಕೊಂಡ್ಬಿಟ್ಟಿನಿ. ಇದ್ರ ಜೊತೆ ಜೊತೆನೇ ನಾ ಏನು ಮಾಡ್ಕೋತೀನಿ, ಇದ್ರಾಗ ಹಂಗೆ ಈಗ ಭಾಂಡನೂ ತೊಳ್ಕೊಲಕತ್ತೀನಿ ನೋಡ್ರಿ ನಾ. ಹಂಗೆ ಸಂಗಾಟ ಏನು ಮಾಡ್ರಿ, ಈಗ ಒತ್ತಟ್ಟಿಗೆ ನಿಂತೀನಿ ಕಿಚನ್ನಾಗ ಅಂದ್ರೆ ಇಷ್ಟು ಕೆಲಸ ಈಗ ಮುಗಿಸ್ಕೊಂಡೇ ಬಿಡ್ತೀನಿ ರೀ ನಾ. ಈಗ ನೋಡ್ರಿ ಇವರು ಮೂರು ಮಂದಿ ಕಲ್ತ್ ಕೇಸಿಂದ್ರ ಓದಕತ್ತಾರ. ತೀನೋ ಮಿಲ್ಕೆ ಪಡಾಯಿ ಕರ್ರೆ, ಚಿಕ್ಕು, ಮಿಕ್ಕು, ಶಿವನ್ಯ. ಮಿಕ್ಕು ನೀ ಏನು ಮಾಡತ್ತಿದ್ ಮಮ್ಮ? ನೀ ಏನು ಓದಕತ್ತಿದಿ?
English
ಇಂಗ್ಲೀಷಾ? ಇಂಗ್ಲೀಷ್ದಾಗ ಏನು ಮಾಡತ್ತಿದಿ?
question answers
ಹಾಂ ಮಿಕ್ಕು, ಚಿಕ್ಕು ನೀನು?
ಕಂಪ್ಯೂಟರ್ ಮಾಡಿದ್ದೆ.
ಶಿವನ್ಯ ತುಮ್ ಕ್ಯಾ ಕರ್ ರೇ ಹೋ?
हिंदी आंटी और मैथ में
ವೆರಿ ಗುಡ್, ಚಲೋ ಕರೋ ಕರೋ. ಇಷ್ಟು ಗರ್ಮಿ ಹತ್ಲತ್ತದ್ರಿ, ಇಷ್ಟು ಗರ್ಮಿ ಹತ್ಲತ್ತದ್ರಿ. ಈಗ ಫ್ಯಾನು ಚಾಲು ಮಾಡೀನಿ, ಈ ಕಡೆ ಕೂಲರ್ನು ಚಾಲು ಅದ, ಅಂದ್ರೆ ಭೀ ಇಷ್ಟು ಗರ್ಮಿ ಹತ್ಲತ್ತದ ನೋಡಿ. ಚಲೋ ತುಮ್ तीनों फटाफट पढ़ाई करो, तब तक मैं खाना बनाती हूँ, ठीक है? ಇಷ್ಟು ಚಂದನತ್ತ ಭಾಂಡ ತೊಳ್ದು ಮಾಡ್ಕೆಸ ಶಿಸ್ತನತ್ತ ಈಗ ಇಲ್ಲಿ ಇಟ್ಬಿಟ್ಟಿನಿ. ಈಗ ನಾ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ, ಈಗ ಹಾಗಲಕಾಯಿ ಪಲ್ಯ ಮಾಡ್ಕೊಳಕತ್ತೀನಿ ನೋಡಿ. ಅದಕ್ಕೋಸ್ಕರ ನಾನು ಹಾಗಲಕಾಯಿ ಫ್ರೈ ಮಾಡ್ಕೊಂಡಿನಿ, ಮೆಣ್ಸಿಕಾಯಿ, ಉಳ್ಳಾಗಡ್ಡಿ, ಟೊಮೆಟೊ ತೊಗೊಂಡಿನಿ, ಇಲ್ಲೆಲ್ಲ ಮಸಾಲೆ ಇಟ್ಕೊಂಡಿನಿ. ಈಗ ನಾ ಆಲ್ರೆಡಿ ಮೆಣ್ಸಿಕಾಯಿ ಫ್ರೈನ ಮಾಡ್ಕೊಂಡಿನಿ ನೋಡ್ರಿ. ಇದ್ರಾಗ ಎಣ್ಣೆಗೆ ಈಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ನೋಡ್ರಿ, ಉಳ್ಳಾಗಡ್ಡಿ ಮತ್ತಂದ್ರೆ ಮೆಣ್ಸಿಕಾಯಿ ಎರಡು ಈಗ ನಾನು ಚಂದನತಿಗ ಫ್ರೈ ಮಾಡ್ಕೊತೀನಿ ನೋಡ್ರಿ ಇದ್ರಾಗ. ನಾ ನೋಡ್ರಿ ಈಗ ಜಿಯೋ ಆಫೀಸ್ಗೆ ಹೋಗ್ಲಕತ್ತೀವಿ. ಸಂತೋಷ್ನು ಬಂದಾರ ಅಲ್ಲೇ ಹರ ಅಂತ ಬಾ ಅಂದ್ರು. ಈಗ ನಾ ಜಲ್ದಿ ಹೊಲದ ಅಡಿಗೆ ಮಾಡೋದ್ ಬಿಟ್ಕೇಸಿನ್ರ ಹೊಲದ ಹಾಗಲ್ಕಾಯಿ ಪಲ್ಯ ಮಾಡ್ಕೋತ ಅಲ್ಲೇ ಉಳ್ಳಾಗಡ್ಡಿ ಹಾಕಿನ್ರಿ, ಅಲ್ಲೇ ಗ್ಯಾಸ್ ಬಂದ್ ಮಾಡ್ಕೇಸಿನ್ರಿ ಹೊಲತ್ ನೋಡಿ. ನಂದು ಏನಂತಾರ ಫೈವ್ ಜಿ ಅದ ರೀ, ಬಟ್ ಅದು ಫೋರ್ ಜಿ ಫೋರ್ ಜಿ ಅಂತ ಹೊಂಟದ, ಅನ್ಲಿಮಿಟೆಡ್ ಬಿಲ್ ಹೊಂಟದ್ರಿ ನನ್ನ ಫೋನಿಗೆ. ನಾನು ನೆಟ್ನು ಭಾಳ ಯೂಸ್ ಮಾಡ್ತೀನಲ್ಲ, ಯೂಟ್ಯೂಬ್ ಪರ್ಪಸ್, ವಿಡಿಯೋ ಪರ್ಪಸ್, ಹಂಗಂತ ಕೇಸಿನ ಭಾಳ ಪ್ರಾಬ್ಲಮ್ ಆಲತ್ತದ. ಅದಕ್ಕೆ ನಾಳೆ ಸಂಡೇ ವೀಕ್ ಅದ ಅಂತ ಬಂದಿರ್ತದಂತದು. ಅಂಬಿಕಾ ನೀ ಹೀಗೆ ಬಾ ಜಲ್ದಿ ಅಂತ. ಯಾವ ಥರದಾಗ ಹೋಲಕತ್ತೀನಿ ನೋಡ್ರಿ, ಎಕ್ದಮ್ ಬಡ ಬಡ ಬಟ್ಟೆ ಹಾಕೊಂಡು ಓಡದೆ ಓಡಕತ್ತೀನಿ ನೋಡ್ರಿ. ಆಟೋ ಮುಗಿಸ್ಕೊಂಡು ಹೋಲಕತ್ತೀನಿ. ಸಂತೋಷ್ ಅವ್ರು ಅಲ್ಲೇ ಹರ. ನೋಡಮ್ರಿ ಏನೇನ್ ಆಗ್ತದ ಏನು, ಏರ್ಟೆಲ್ದಾಗ ಕನ್ವರ್ಟ್ ಮಾಡಮ್ಮ ಅಂತೆಲ್ಲ ಥರ ಜಿಯೋ ನಿಂತ ನೋಡಮ್ ಏನೇನ್ ಆಗ್ತದ ಏನು ಏನು ಸುದ್ದಿ ಅಂತ ಕೇಸಿನ ಹೋಗಂಬ್ರೆ ಬನ್ನಿ. ಹೋಗೋ ಟೈಮ್ನಾಗನು ಟ್ರಾಫಿಕ್ ಜಾಮ್ ಆಗಿತ್ತು, ಈಗನೂ ಟ್ರಾಫಿಕ್ ಜಾಮ್ ನಡ್ದದ ನೋಡ್ರಿ. ಬಟ್ ಭಯ್ಯ ಸೈಡ್ ಸೈಡ್ಲೇ ತೆಗಿಲಿಕತ್ತಾರ ಅದೆಲ್ಲ. ಹೋಗಮ್ರಿ. ಈ ರೆಡ್ ಲೈಟ್ ಬಿಟ್ಟು ನೆಕ್ಸ್ಟ್ ರೆಡ್ ಲೈಟಿಗೆ ಅದ ರೀ ಆಫೀಸ್. ಸಂಜೆ ಟೈಮ್ನಾಗ ಇಷ್ಟು ರಶ್ ಇರ್ತದ್ರಿ ಇಲ್ಲಿ, ಜಗ್ಗಿ ರಶ್ ಇರ್ತದ ನೋಡ್ರಿ. ಈಗ ನೋಡ್ರಿ ಈಗ ಏರ್ಟೆಲ್ ಆಫೀಸ್ ಬಂದೀವಿ. ತೋ ಸಿಮ್ ಚೇಂಜ್ ಅದು ಮಾಡಿಸ್ಬೇಕಂತ ಪ್ರೊಸೀಜರ್ ಏನು ನಡ್ದದ ನೋಡ್ರಿ. ಸಂತೋಷ್ ಅವ್ರು ಇಲ್ಲ ಕೂತ ಶ್ರೀ ಫುಲ್ ಟೆನ್ಷನ್ದಾಗ ನಾವು ಶ್ರೀ ಅಂತಂದ್ರೆ ಫುಲ್ ಟೆನ್ಷನ್ದಾಗ ಇಲ್ಲಿ ಏರ್ಟೆಲ್ ಆಫೀಸಿಗೆ ಬಂದೀವಿ ನೋಡ್ರಿ ನಾವು. ಹಿಂಗದ ಇಲ್ಲಿ ವಾತಾವರಣ. ಪಾಪ भैया लोग हमारे लिए वेट कर रहे थे कि हम ही लास्ट कस्टमर है। Thank you भैया, thank you so much. मैं ब्लॉग बनाती हूँ, यूट्यूब ब्लॉग बनाती हूँ मैं, <laughs> तो वो बेचारे हमारे लिए वेट कर रहे थे, तो thank you so much. ನಮ್ಮ ಸಾಬರ್ ನೋಡಿ ಫುಲ್ ಟೆನ್ಷನ್. Ambika Santosh kutumba. हाँ, कन्नड़ लेकिन शॉर्ट वीडियो तो समझ आएगा ना, ऐसा थोड़ी ना। देख वो इतना तो सपोर्ट कर रहे कि बताओ करके, बस और कुछ नहीं। <laughs> हैप्पी, टेंशन फ्री, ಇನ್ನು ಮುಂದೆ work from home, full happy happy. ಏನು ವಾತಾವರಣ ನೋಡ್ರಿ ಇದು ಹೆಂಗದ ರೀ ಪ್ರೆಸೆಂಟ್. ಆಟೋ ಕೇಳು, ಜಲ್ದಿ ಬರ್ತಿಲ್ಲ ನಿಂದಿರ್ಲಿ? ಆ ಇಲ್ಲೇ ನಿಂದಿರ್ಲಿ, ಇಲ್ಲೇ ನಿಂದಿರ್ಲಿ. ನೀವು ಇದಕ್ಕೆ ಹೋಗಿ ಬರ್ತೀನಿ ಅಂದಲ್.
ಫುಲ್ ಹಾರನ್ ಹಾರನ್ ಢರ್ ಢರ್ ಅಂತ ಹೆಂಗ ಅನ್ಸ್ಲತ್ತದ ಈಗ? ರಿಲ್ಯಾಕ್ಸಾ? ಇಷ್ಟು ಬಿಲ್ ತುಂಬ್ಲತ್ತಿದ್ವಿ ರೀ ಯೂಟ್ಯೂಬ್ನಿಂದ, ನನಗೇನು ಇನ್ಕಮ್ ಬರೀಲ್ಲ ಅಷ್ಟು ನಾವು ಬಿಲ್ಲೇ ತುಂಬ್ಲಕತ್ತಿದ್ರಿ ಕುಂತ್ ಕೇಸಿನ. ಬಟ್ ಫೈನಲಿ ಇವತ್ತು ಅದರದ್ದು ಅರ್ಧ ಟೆನ್ಷನ್ ಫ್ರೀ ಆಗಿವಿ ಇವತ್ತು. ಸೊ ನೋಡಮ್ರಿ ಏನೇನಾತ ಏನು ಏನು ಸುದ್ದಿ ಅಂತ ಕೇಸಿನ. ನಾಳಿನ ತನ ಇದು ಆತದಂದಾರ, ಕ್ಲಿಯರ್ ಆತದಂದಾರ. ನಡ್ರಿ ಮನಿಗೆ ಹೋಗಾಮ ಈಗ. ಅದೇ ನೋಡ್ರಿ, ನಾವು ನಮ್ಮ ಮನಿಗೆ ಯಾವ ಓದ್ಕೋತ ಕೂತಾನ ಅವ ಅಂದ್ರೆ ಹಾರ್ ಹೋಗ್ಯಾನ. ಶಿವನ್ಯ ಅವ ಇಬ್ರು ಕಲ್ ಕೇಸ ಆಡ್ಲಕತ್ತಾರ ನೋಡ್ರಿ. ಹೇಳೋಗಿನ ಓದ್ಕೋತ ಕುಂದರ ಅಂತ ಕೇಸಿಂದ್ರ ಇನ್ನ ಈಗ ಜಸ್ಟ್ ಹೊರಗೆ ಹೋಗ್ಯಾರ ಹೋಗ್ಲಕ್ ಬಿಡು, ಸುಮ್ಗಪ್ಪ ಬಿಟ್ಟೆ ನಾನು. ಇನ್ನ ಜಲ್ದಿ ಅಡುಗೆ ಮಾಡ್ಕೋತೀನಿ ಈಗ. ನೀ ಫ್ರೆಶ್ ಆಗಿಲ್ಲ ತಗೋ. ಓಕೆ, ನಾ ಚಪಾತಿ ಲಟಾಸ್ಕೋತಾನ ನೋಡ್ರಿ. ಹೋಗೋ ಟೈಮ್ನಾಗ ಅನ್ನ ಕಿಟ್ಟು ಹೋಗಿದೆ, ಅನ್ನ ಆಗ್ಯಾದು ಬಿಟ್ಟದು. ಹಾಂ, ಅದೆಲ್ಲ ಅನ್ನ ಏಕ್ದಮ್ ಮಸ್ತ್ ಅನ್ನತ್ತ ರೆಡಿ ಆಗ್ಯದ ನೋಡ್ರಿ. ಚಿಕ್ಕು ಹೇಳೋಗಿದ್ನ ಸೀಟಿ ಬಂದ್ ಮಾಡ್ಬಿಡು ಮಮ್ಮ ಅಂತ ಕೇಸಿನ. ತೋ ಇಲ್ಲಿ ನೋಡ್ರಿ, ಈಗ ಉಳ್ಳಾಗಡ್ಡಿ ಫ್ರೈ ಮಾಡ್ಕೋತ ಹಂಗೆ ಬಿಟ್ಟು ಹೋಗಿನಿ. ಫಸ್ಟ್ ಇದು ಪಲ್ಯ ಮಾಡ್ಕೊಂಡು ಆಮೇಲೆ ಜಜೆ ಚಪಾತಿ ಲಟಾಸ್ಕೋತೀನಿ, ಟೈಮ್ ಆಲತ್ತದ ನೋಡ್ರಿ. ಮಸ್ತ್ ಅನ್ನತ್ತೀಗ ವಾಪಸ್ ಈಗ ಉಳ್ಳಾಗಡ್ಡಿಗೆ ಫ್ರೈ ಮಾಡ್ಕೊಂಡಿನಿ. ಇದ್ರಾಗ ಈಗ ನಾ ಏನು ಹಾಕ್ಲಕತ್ತೀನಿ ಅಂದ್ರೆ ಹಾಗಲ್ಕೆ ಹಾಕೊಲಕತ್ತೀನಿ ನೋಡ್ರಿ. ಮತ್ತು ವಾಪಸ್ ಈಗ ಇದ್ರಾಗ ಹಾಗಲ್ಕೆ ಹಾಕಿ ಈಗ ಮತ್ತೆ ವಾಪಸ್ ಇದಕ್ಕೆ ಚಂದ ಫ್ರೈ ಮಾಡ್ಕೊತೀನಿ ನೋಡ್ರಿ. ಈಗ ಈಗ ನೋಡ್ರಿ, ನಾ ಗ್ಯಾಸ್ ಏನು ಮಾಡೀನಿ, ಸ್ಪೀಡ್ ಇಟ್ಟೀನಿ ರೀ. ಸ್ಪೀಡ್ ಇಟ್ಟು ಕೇಸ್ ಏನ್ರಿ ಅದಕ್ಕೆ ಚಂದ ಫ್ರೈ ಮಾಡ್ಕೊಲತ್ತೀನಿ. ಈಗ ಇದ್ರಾಗ ನಾ ಏನೇನು ಹಾಕೊಲತ್ತೀನಿ ಅಂದ್ರೆ ನೋಡ್ರಿ, ಸ್ವಲ್ಪ ಅರ್ಶಿಣ ಪೌಡರ್ ಹಾಕೊಲಕತ್ತೀನಿ ನೋಡ್ರಿ. ಸ್ವಲ್ಪ ಸ್ವಲ್ಪ ಅರ್ಶಿಣ ಪೌಡರ್ ಹಾಕೊಂಡಿನಿ, ಮತ್ತಂದ್ರೆ ಉಪ್ಪು, ಮತ್ತಂದ್ರೆ ಧನಿಯಾ ಪೌಡರ್ ಹಾಕೊಲಕತ್ತೀನಿ ನೋಡ್ರಿ. ಖಾರದ ಪುಡಿನ ಹಾಕಲಾಗೀನಿ, ಯಾಕಂದ್ರೆ ಆಲ್ರೆಡಿ ನಾ ಅದ್ರಾಗ ಮೆಣಸಿನ್ಕಾಯಿ ಹಾಕೀನಿ. ಈಗ ನೋಡ್ರಿ, ಇದಕ್ಕೆ ಚಂದ ಈಗ ನಾನು ಮಾಡ್ಕೋತೀನಿ ಅಂದ್ರೆ ಫ್ರೈ ಮಾಡ್ಕೋತೀನಿ ನೋಡ್ರಿ. ಫುಲ್ ಹೈ ಫ್ಲೇಮ್ನಾಗೆ ಇಟ್ಟೀನಿ ನೋಡ್ರಿ. ಇದಕ್ಕೆ ನಾ ಗ್ಯಾಸ್ ಫುಲ್ ಸ್ಪೀಡ್ ಇಟ್ಟೀನಿ. ಫ್ಯಾನ್ ಹಚ್ಕೊಂಡು ಕೇಸಿಂದ ಕೆಲಸ ಮಾಡಕತ್ತೀನಿ ನೋಡ್ರಿ ನಾ, ಅಷ್ಟು ಧಗಾಸಕತ್ತದ ನೋಡ್ರಿ. ನೋಡ್ರಿ ಈಗ ಮಸ್ತ್ ಚಾಕ್ಲೇಟಿ ಚಾಕ್ಲೇಟಿ ಕಲರಿಗೆ ಫ್ರೈ ಆಗ್ಲಕತ್ತದ ನೋಡಿ. ಇದ್ರಾಗ ಈಗ ನಾ ಏನು ಹಾಕ್ತೀನಿ ಅಂದ್ರೆ ಈ ಟಮಾಟೆ ಹಾಕ್ಲತ್ತೀನಿ ನೋಡಿ. ಇದ್ರಾಗ ನೀರು ಗೀರು ಏನು ಹಾಕಂಗಿಲ್ಲ. ಇದಕ್ಕೆ ಹಾಕ್ಯಾಸಂದ್ರೆ ಇನ್ನೂ ಒಂದು ಎರಡು ಮೂರು ನಿಮಿಷ ಚಂದನತ್ತಿಗೆ ನಾ ಇದಕ್ಕೆ ಫ್ರೈ ಮಾಡ್ಕೋತೀನಿ ರೀ. ಆಮ್ಯಾಗ ಗ್ಯಾಸ ಆಫ್ ಮಾಡಿಬಿಡ್ತೀನಿ ನೋಡ್ರಿ. ಇದ್ರಾಗ ಏನು ನೀರು ಹಾಕಿಲ್ಲ ನೋಡ್ರಿ ನಾ. ಒಂದು ಸ್ಲೋ ಗ್ಯಾಸ್ ಮ್ಯಾಗ ಒಂದು ಎರಡು ನಿಮಿಷ ಇಡ್ತೀನಿ ರೀ ಇದಕ್ಕೆ ಈಗ ಅಷ್ಟೇ, ಮತ್ತೇನಿಲ್ಲ. ಶಿವನ್ಯ ಮಮ್ಮಿ ಆಲೂ ಸೋಯಾಬೀನ್ ಪಲ್ಯ ಕೊಟ್ಟಾರ. ಭಾರಿ ಟೇಸ್ಟಿ ಮಾಡ್ತಾರೆ ನೋಡ್ರಿ ಪಂಜಾಬಿ ಅಲ್ರಿ, ಭಾರಿ ಟೇಸ್ಟಿ ಪಲ್ಯ ಮಾಡ್ತಾರೆ ನೋಡ್ರಿ. ಇದ್ರಾಗ ಎರಡು ಸೋಯಾಬೀನ್ ಆಲ್ರೆಡಿ ನಾನು ಚಿಕ್ಕು ತಿಂದು ಬಿಟ್ಟಿವಿ ಈಗ. ಫುಲ್ ಟೇಸ್ಟಿ ಟೇಸ್ಟಿ ಐತಿ ಇದು. ಈಗ ಏನು ಮಾಡ್ತೀನಿ ಅಂದ್ರೆ ಚಪಾತಿ ಲಟಾಸ್ಕೊಲತ್ತೀನಿ ನೋಡ್ರಿ. ಈಗ ಎಲ್ಲ ರೆಡಿ ಆಗಿಬಿಟ್ಟದ. ಮೆಣ್ಸಿಕಾಯಿ ಫ್ರೈ ಆಯಿತು, ಪ್ಲಸ್ ಈಗ ಹಾಗಲ್ಕಾಯಿ ಪಲ್ಯ ರೆಡಿ ಆಗಿಬಿಟ್ಟದ. ಗ್ಯಾಸ್ನು ಚಾಲು ಮಾಡ್ಬೇಕು ಈಗ ಫಟಾಫಟಿಗೆ. ನಾನು ಏನು ಮಾಡ್ತೀನಿ ಅಂದ್ರೆ ಈಗ ಚಪಾತಿ ಲಟಾಸ್ಕೊತೀನಿ. ಎಲ್ಲರೂ ಕಲ್ತ್ ಕೇಸಿ ಏನಾರ ಊಟ ಮಾಡಾಮಿ. ಮಸ್ತ್ ಅನ್ನತ್ತ ಶಿಸ್ತನ್ನತ್ತ ಈಗ ಎಲ್ಲ ಅಡ್ಗೆ ರೆಡಿ ಆಗ್ಯದ ನೋಡ್ರಿ. ಮಸ್ತ್ ಅನ್ನತ್ತ ಈಗ ಟೇಸ್ಟಿ ಆದ ಹಾಗಲ್ಕಾಯಿ ಫ್ರೈ ಮಾಡ್ಕೊಂಡು ನೋಡ್ರಿ, ಅಂದ್ರೆ ಹಾಗಲ್ಕಾಯಿ ಪಲ್ಯ ಮಾಡ್ಕೊಂಡು ನೋಡ್ರಿ. ಚಂದನತ್ತ ಈಗ ಹಾಗಲ್ಕಾಯಿ ಪಲ್ಯ ರೆಡಿ ಆಗ್ಯದ. ಮತ್ತಂದ್ರೆ ಬಿಸಿ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಚಪಾತಿ ಮಾಡ್ಕೊಂಡಿನಿ, ಮತ್ತು ಆಲೂ ಸೋಯಾಬೀನ್ ಪಲ್ಯ ಭಾಬಿ ಕೊಟ್ಟಾರ. ಮತ್ತಂದ್ರೆ ಈಗ ಬಿಸಿ ರೈಸ್ ಮಾಡ್ಕೊಂಡಿನಿ, ಮೆಣ್ಸಿಕಾಯಿ ಫ್ರೈ ಮಾಡ್ಕೊಂಡಿನಿ ರೀ. ಮತ್ತಂದ್ರೆ ಮಜ್ಜಿಗೆ ಸಾರು ಮಾಡ್ಕೊಂಡಿನಿ ನೋಡಿ. ಬೆಳಗ್ಗೆ ಏನೂ ಮಾಡಿದಿಲ್ಲ, ನನ್ನ ಕೈಲಿ ಆಗಲಾಗೈತಿ. ಹಂಗಂತ ಕೇಸಿ ಈಗ ಸಂಜೆಗೆ ಈಗ ಮ್ಯಾಕ್ಸಿಮಮ್ ಊಟ ಇಷ್ಟು ರೆಡಿ ಮಾಡ್ಕೊಂಡಿನಿ ನೋಡ್ರಿ ನಾ. ಇವ್ರು ಸಂತೋಷ್ ಅವ್ರು ಇಲ್ಲಿ ನೀರು ತುಂಬಿಟ್ಟಾರ. ಮಿಕ್ಕಣಿಲ್ ಕುಂತಾನ, ಕಿರ್ಕಿಲ್ ಕೂತಾರ, ಕಿವಕ್ಕಿಲ್ ಕೂತಾನ. ಬರ್ರಿ ಕಲ್ತು ಊಟ ಮಾಡಮ್.
ನೋಡ್ರಿ, ಊಟ ಸ್ಟಾರ್ಟ್ ಆಗಿದೆ ನಮ್ಮದು.
ಹೆಂಗಾಗ?
थोड़ा सा रह गया।
ಹ್ಮ್ ಬಾಯಿ ಕೆಟ್ಟದ ಬಾಯಿ ಕೆಟ್ಟದ ಎಲ್ಲರಿಗೆ ಮನ್ಯಾಗ ಆರಾಮ್ ತಗೋ. ಇವಾಗ ಕಾಣಿಸಲೇ ಆಗ್ಯಾನ ಅಣ್ಣ ಜನ ಇನ್ನ ಹಿಂದಕ್ಕೆ ತೊಗಿತತ್ತು. ಹ್ಮ್ ಹ್ಮ್ ಸ್ವಲ್ಪ ತ್ರಾಸ ಅದರ ಆಗಲ್ಲಕ್ಕ. ಇವತ್ತೊಂದು ಫೇವ್ರೇಟ್ ಅಡಿಗೆನೇ ಮಾಡ್ಕೊಡಮ್ಮ ಅಂತ ಕೇಸಿಂದ್ರ ಹಾಗಲಕಾಯಿ ಫ್ರೈ, ಮೆಣಸಿನ್ಕಾಯಿ ಫ್ರೈ, ಮತ್ತಂದ್ರೆ ಮಜ್ಜಿಗೆ ಸಾರು, ರೈಸ್, ಚಪಾತಿ ಎಲ್ಲ ಮಾಡಿ ನೋಡಿ. ಬರೀ ನಂಗೆ ಸುತ್ತ ಸುಸ್ತು ಆಲಾಕತ್ತದ, ಬಟ್ ಫ್ಯಾಮ್ಲಿನೂ ನಾವು ನೋಡ್ಕೊಂಡು ಹೋಗ್ಬೇಕಾಗ್ತದ, ಹೌದಿಲ್ಲ? ನಮಗೋಸ್ಕರ ಅವ್ರು ಅಷ್ಟು ಕಷ್ಟಪಡ್ಲತ್ತಾರ ಅಂದ್ರೆ ಸ್ವಲ್ಪ ನಾವು ಕಷ್ಟಪಟ್ರೆ ನಡೀತದೆ. ಹೆಂಗ ಅನಿಸ್ಲತ್ತ? ಬಾವಿ ಬೇರೆ ಆಲೂ ಸೋಯಾಬೀನ್ ಪಲ್ಯ ಕೊಟ್ರ, ಹೌದು, ಮಸ್ತ್ ಅದರ ಟೇಸ್ಟ್.
हम्म।
ಅವರು ಭಾರಿ ಚಂದ ಅಡುಗೆ ಮಾಡ್ತಾರೆ. ತೋ ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ ಊಟ ಮಾಡಾಮಿ. ಮಸ್ತನತ ಶಿಸ್ತನತ. ಹಂಗೆ ಆಗ್ಯದ ಮಮ್ಮ ಪಲ್ಯ? ಹ್ಮ್ ಊಟ ಮಾಡೋಣ ಸೀದಾ ಲಾಗ್ ಆಫ್ ಆಗ್ಬಿಟ್ಟ ನೋಡ್ರಿ. ಹ್ಮ್ ನಾ ಇಷ್ಟು ವೈದ್ಯಸ ಭಾಂಡೆ ಎಲ್ಲ ಸೆಟ್ ಮಾಡ್ದೆ. ಮಿಕ್ಕ ಅಂದ್ರೆ ಕಸ ಗುಡ್ಸ್ಕೊಂಡ, ಚಿಕ್ಕ ಅಂದ್ರೆ ಹಾಸಿಗೆ ಹಾಕೊಂಡ್ಬಿಟ್ಟ, ಇವ ಅಂದ್ರೆ ಇಲ್ಲಿ ಮಕ್ಕೊಂಡ್ಬಿಟ್ಟ ನೋಡ್ರಿ. ಮತ್ತೆ ವಾಪಸ್ ಜ್ವರ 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 ಬಂದಂಗ ಆಗ್ಲಕತ್ತದ. ತೋ ಒಂದು ಕಾಂಬಿ ಫಿಲಿಮ್ ತಗೊಂಡನ
चुपती गर्मी, चुपती गर्मी का मौसम आया, आया ठंडी का मोरी आया।
ಇಬ್ಬರದು ನೋಡ್ರಿ. ಇನ್ನೊಮ್ಮೆ ಏನಂದಿ? ಚುಕ್ತಿ ಗರ್ಮಿ ಅಂತ, ಚುಕ್ತಿ ಗರ್ಮಿ.
क्या हुआ? चुपती गर्मी, चुपती गर्मी का मौसम आया, घमौरियां साथ लाया।
ಹಾಂ ಹ್ಞೂ ಸೊ ನೋಡ್ರಿ ಈಗ ನಮ್ದು ಊಟದು ಎಲ್ಲ ಆಗ್ಯದ. ಎಲ್ಲರಿಗೂ ವಿಡಿಯೋ ಇಷ್ಟ ಆತಂದ್ರೆ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
अंदर आ जा।
ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ತೋರಿಸಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ ರೀ. ತೋ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡು ಬದಕೊಳಮ್. ಯಾಕಂದ್ರೆ ನಾಲ್ಕು ದಿನ ಜೀವನ ಅದ, ಹೌದಿಲ್ಲ? ಸೊ ನಾವು ನಿಮ್ಮವ್ರು ನೀವು ನಮ್ಮವ್ರು ಅನ್ಕೋತಿ ಬ್ಲಾಗಿಗೆ ಎಂಡ್ ಮಾಡ್ಲತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಕುಟುಂಬದ ಮ್ಯಾಗ ಇರಲಿ ಅಂತ ಹೇಳ್ಕೊತಿ ಬ್ಲಾಗ್ ಎಂಡ್ ಮಾಡ್ಲತ್ತೀನಿ.